ಇನ್ನು ಸಿಲಿಕಾನ್ ಸಿಟಿಯಲ್ಲೂ ಕೂಡ ಮಳೆ ರಗಳೆಗೆ ಈಗ ಜನ ಕಂಗಾಲಾಗಿದ್ದಾರೆ. ರಾಜಧಾನಿಯ ಕೆಲವೆಡೆ ರಸ್ತೆಯಲ್ಲೇ ಈಗ ಮಳೆ ನೀರು ನಿಂತಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಈಗ ಸಂಜೆ ಮೇಲೆ ಸುರಿತಾ ಇರುತ್ತೆ ಮಳೆ, ರಾತ್ರಿನೂ ಕೂಡ ಸಾಕಷ್ಟು ಮಳೆ ಆಗ್ತಾ ಇದೆ. ರಾಜಧಾನಿಯ ಕೆಲವೆಡೆ ರಸ್ತೆಯಲ್ಲೇ ಈಗ ಮಳೆ ನೀರು ನಿಂತಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಮಾಗಡಿ, ಭುವನೇಶ್ವರಿ ನಗರದಲ್ಲಿ ಮಳೆ ನೀರಿನಿಂದ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ಎಲ್ಲಿ ನೋಡಿದ್ರೂ ಕೊಳಚೆ ನೀರು ಹಾಗೂ ಕಸದ ರಾಶಿ. ಮಳೆ ನಿಂತರೂ ಮಳೆ ಹನಿ ನಿಂತಿಲ್ಲ ಅಂತ ಒಂದು ಮಾತಿದೆ. ಅದೇ ಥರ ಈಗ ಮಳೆ ಕೆಲವೊಂದು ಕಡೆ ಬಂದು ನಿಂತಿದೆ, ಕೆಲವೊಂದು ಕಡೆ ಮಳೆ ಬಂದು ನಿಂತ ಮೇಲೂ ಕೂಡ ಸಮಸ್ಯೆ ಆಗ್ತಾ ಇದೆ. ವಿದ್ಯುತ್ ಕಂಬಕ್ಕೆ ಹಾಕಿರುವ ಕೇಬಲ್ನಿಂದ ಈಗ ಸಂಕಷ್ಟ ಎದುರಾಗ್ತಾ ಇದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಎಷ್ಟೇ ಮನವಿ ಮಾಡಿದರೂ ಕೂಡ ಅಧಿಕಾರಿಗಳು ಮಾತ್ರ ನಿರ್ಲಕ್ಷ್ಯತನವನ್ನು ತೋರ್ತಾ ಇದ್ದಾರೆ. ಸಿಲಿಕಾನ್ ಸಿಟಿಯಲ್ಲಿ ಒಂದು ಕಡೆ ಮಳೆ ಬಂದರೆ ಸಾಕು ಅನೇಕ ಅವಾಂತರಗಳು. ನೋಡಿ, ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ. ಇದನ್ನೆಲ್ಲ ಸಿಲಿಕಾನ್ ಸಿಟಿ ಅಂತ ಹೆಂಗೆ ಹೇಳಕ್ಕೆ ಸಾಧ್ಯ ಆಗ್ತದೆ? ಅವ್ಯವಸ್ಥೆಯ ಆಗರ ಸಿಟಿ ಅಂತಲೇ ಹೇಳ್ಬೋದು ಇದನ್ನ, ಸಮಸ್ಯೆ ಸಿಟಿ ಅಂತ ಹೇಳ್ಬೋದು ಇದನ್ನ. ಎಷ್ಟೇ ಸಾರ್ವಜನಿಕರು ಮನವಿ ಮಾಡಿಕೊಂಡ್ರು ಕೂಡ ಇಲ್ಲಿ ಬೆಂಗಳೂರು ಮಾತ್ರ ಇದೇ ಥರನೇ ಪರಿಸ್ಥಿತಿ ಇರ್ತದೆ. ಕೆಲವೊಂದು ಏರಿಯಾಗಳಲ್ಲಿ ಇಂಪ್ರೂವ್ಮೆಂಟ್ ಆಗ್ತಾ ಇರ್ತದೆ, ಕೆಲವೊಂದು ಕಡೆ ಇದೇ ಪರಿಸ್ಥಿತಿ.
ಬಂದು ನೀರು ಬಂದು ತುಂಬ್ಕೊಬಿಟ್ಟು ಫುಲ್ಲು ಎಲ್ಲ ಅರ್ಧ ತುಂಬ್ಕೊಬಿಟ್ಟಿತ್ತು. ವಿಡಿಯೋ ಇದೆ. ಈ ಕಡೆಯಿಂದ ನೀರು ಆ ಮೋರಿಯಿಂದ ಫುಲ್ ಜಾಮ್ ಆಗಿ ಈ ಕಡೆ ಬರ್ತಾ ಇದೆ ನೀರು. ಆ ಕಡೆ ಮೋರಿ ಅದೆಲ್ಲ ಫುಲ್ ಹೊಡೆದಾಗ ಕ್ಲೀನ್ ಮಾಡಿದ್ರೆ ಅದು ನೀರು ಹೋಗುತ್ತೆ, ಈ ಕಡೆ ಬರಲ್ಲ. ಅದರಿಂದ ನೀನು ಬಂದು ಎಲ್ಲ ತುಂಬ್ಕೊಬಿಟ್ಟು ಎಲ್ಲ ಫುಲ್ ಲಾಸ್ ಆಗಿದೆ. ಅವ್ರಿಗೆ ಹೇಳಿದ್ರೆ ಏನೋ ಪೇಪರ್ ಇರು.
ಮೋರಿ ಮೇಲೆ ಎಲ್ಲ ಮನೆ ಗಿನೆ ಆಯ್ತು.
ಹಾ, ಮೋರಿ ಮೇಲೆ ನೋಡಿ ಅಲ್ಲೆಲ್ಲ ಮನೆ ಕಟ್ಬಿಟ್ಟವ್ರ ಮುಂದೆ. ನೀರೇ ಹೋಗಕ್ ದಾರಿ ಇಲ್ಲ ಅಂದ್ರೆ ಎಲ್ಲ ನೀರು ಇಲ್ಲಿ ಬಂದಿರುತ್ತೆ. ಇಲ್ಲಿ ಬಂದ್ರೆ ಕಸ ಎತ್ತಾಕಿದ್ರು ನಮ್ಮ ಹತ್ರನೇ ಕಾಸು ಕೇಳ್ತಾರೆ. ಎತ್ತಾಕ್ಬಿಟ್ಟು ಎತ್ಕೊಂಡೇ ಹೋಗಲ್ಲ ವಾಪಸ್. ಇಲ್ಲಿ ಎತ್ಕೊಂಡು ಹೋಗಲ್ಲ, ಅದ್ ಬಿದ್ದಿ ಬಿದ್ದಿ ವಾಪಸ್ ಹಿಂಗೆ ಜಾಮ್ ಆಗಿರುತ್ತೆ. ಯಾರ್ಗೆ ಹೇಳಿದ್ರು ಯಾರು ಇದು ರೆಸ್ಪಾನ್ಸೇ ಇಲ್ಲ, ಹಿಂಗಿದೆ. ಅವತ್ತು ಬಂದು ನೀರು ಬಂದು ತುಂಬ್ಕೊಬಿಟ್ಟು ಫುಲ್ಲು ಎಲ್ಲ ಅರ್ಧ ತುಂಬ್ಕೊಬಿಟ್ಟಿತ್ತು. ವಿಡಿಯೋ ಇದೆ. ಈ ಕಡೆಯಿಂದ ನೀರು ಆ ಮೋರಿಯಿಂದ ಫುಲ್ ಜಾಮ್ ಆಗಿ ಈ ಕಡೆ ಬರ್ತಾ ಇದೆ ನೀರು. ಆ ಕಡೆ ಮೋರಿ ಅದೆಲ್ಲ ಫುಲ್ ಹೊಡೆದಾಗ ಕ್ಲೀನ್ ಮಾಡಿದ್ರೆ ಅದು ನೀರು ಹೋಗುತ್ತೆ, ಈ ಕಡೆ ಬರಲ್ಲ. ಅದರಿಂದ ನೀನು ಬಂದು ಎಲ್ಲ ತುಂಬ್ಕೊಬಿಟ್ಟು ಎಲ್ಲ ಫುಲ್ ಲಾಸ್ ಆಗಿದೆ. ಅವ್ರಿಗೆ ಹೇಳಿದ್ರೆ ಏನೋ ಪೇಪರ್ ಇರು.
ಮೋರಿ ಮೇಲೆ ಎಲ್ಲ ಮನೆ ಗಿನೆ ಆಯ್ತು.
ಹಾ, ಮೋರಿ ಮೇಲೆ ನೋಡಿ ಅಲ್ಲೆಲ್ಲ ಮನೆ ಕಟ್ಬಿಟ್ಟವ್ರ ಮುಂದೆ.
ನೋಡ್ರಿ, ಕೊಚ್ಚೆಲಿ ಹೆಂಗ್ ಇದೈತೆ, ಬದಿ ಹುಳ ಹೆಂಗೆ ಇದಾಗೈತೆ ನೋಡ್ರಿ. ಅದು ಮಕ್ಳಿಗೆ ಇನ್ಫೆಕ್ಷನ್ ಆದರೆ ಎಷ್ಟು ಕಾಯಿಲೆ ಬರುತ್ತೆ ಗೊತ್ತಾ?
ಕುಡಿಯೋ ನೀರ್ದು ತೊಂದರೆ ಆಗಿದೆ
ಅದು ಆ ಬದಿನೇ ಎತ್ತಾಕಿಲ್ಲ ಅವರು. ಮಳೆ ಬಂದು ಇವಾಗ ಮಳೆ ಬಂದ್ರು ನೋಡ ನೀರು ಹೋಗಲ್ಲ, ಅಲ್ಲಿ ಸ್ಟ್ರೆಕ್ ಆಗುತ್ತೆ.
ನೋಡಿ, ಇಲ್ಲಿ ಸೊಳ್ಳೆ.
ಆ ಸ್ಟ್ರೆಕ್ ಆದ್ರೆ ಇಲ್ಲೆಲ್ಲ ತುಂಬುತ್ತೆ. ಅದು ಎತ್ತಾಕ್ಸೇ ಇಲ್ಲ ಅವರು. ಎಷ್ಟು ದಿವಸ ಆಯಿತು ಎತ್ತಾಕಿಲ್ಲ.
ಎಷ್ಟು ದಿವಸ ಆಗಿರ್ಬೋದು?
ಆಯಿತು, ಮಳೆ ಬಂದಾಗಿಂದನೂ ಎತ್ತಾಕಿಲ್ಲ.
ಆಯ್ತು, ಒಂದ್ ತಿಂಗಳಾಯ್ತು ಮೇಡಮ್ ಅವರೇ.
ನೋಡಿ ಎಷ್ಟು ಸ್ಟ್ರೆಕ್ ಆಗೈತೆ ಅಲ್ಲಿ ಮಣ್ಣು.
ಓಕೆ.
ಆ ಗ್ರೌಂಡ್ ಆಗುತ್ತೆ, ಮಳೆ ಬಂದಾಗ ಗ್ರೌಂಡ್ ಆಗುತ್ತೆ, ನಮಗೆ ಮುಟ್ಟಕ್ಕಾಗಲ್ಲ.
ಮಿಷಿನ್ಗೆ ಕರೆಂಟೇ ಹೊಡೆದೈತೆ ನೋಡಿ, ಅವರು ನೋಡಿದ್ದಾರೆ.
ಅದನ್ನು ನಾವೇ ಕಟ್ಕೊಂಡಿರೋದು, ಅದು ಫುಲ್ಲು ಪ್ಯಾಕ್ ಮಾಡಿರೋದು ಅದು. ನೋಡ್ರಿ ಕೊಚ್ಚೆಲಿ ಹೆಂಗ್ ಇದೈತೆ.